ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಿಗೆ ದುರ್ಗೆಯ ಬ್ರಹ್ಮಚಾರಿಣಿ ಅಲಂಕಾರ. ಗಂಗಾವತಿ ನಗರದ ಹಿರಿ ಜಂತಕಲ್ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಶನಿವಾರದಂದು ದಸರಾ ಮಹೋತ್ಸವ ಅಂಗವಾಗಿ ದೇವಿಗೆ ಬ್ರಹ್ಮಚಾರಿಣಿ ಅಲಂಕಾರವನ್ನು ದೇವಸ್ಥಾನದ ಅರ್ಚಕರು ನೆರವೇರಿಸಿದ್ದರು. ಬಳಿಕ ವಾಸವಿ ಮಹಿಳಾ ಮಂಡಳಿಯ ವತಿಯಿಂದ ಕುಂಕುಮಾರ್ಚನೆ, ಲಲಿತ ಸಹಸ್ರ ನಾಮಾವಳಿ ಪಾರಾಯಣ ನಡೆಸಲಾಯಿತು. ಇದೇ ವೇಳೆಯಲ್ಲಿ ಪುರಂದರದಾಸರ ವೇದಿಕೆಯಲ್ಲಿ ಭಾಗವತ ಪ್ರವಚನ ವಾಗೇಶ್ ಆಚಾರ್ಯ ಗೋರೆಬಾಳ ಅವರಿಂದ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಅಧ್ಯಕ್ಷ ದರೋಜಿ ನಾಗರಾಜ್ ಶ್ರೇಷ್ಠಿ ಮಾತನಾಡಿ, ನೂತನ ವಾಸವಿ ಯುವಕ ಸಂಘದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು, ಮಹಿಳಾ ಮಂಡಳಿ ಸೇರಿದಂತೆ ಸಮಾಜ ಬಾಂಧವರು ತುಂಬು ಹೃದಯದಿಂದ ಸಹಕಾರದಿಂದ ದಿನಂಪ್ರತಿ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ನಡೆಸುತ್ತಾ ಬರಲಾಗಿದೆ. ಇದರಿಂದ ಅತ್ಯುತ್ತಮವಾದ ಸಂಸ್ಕಾರ, ಧಾರ್ಮಿಕ ಮನೋಭಾವನೆಗಳನ್ನು ಬೆಳೆಸುವ ಉದ್ದೇಶವಾಗಿದೆ ಎಂದು ಹೇಳಿದರು.
ನೋಡ್ಕೊಳ್ತೇನೆ ನಿಮ್ಮ ಮಕ್ಕಳನ್ನ, ನಾನು ನಿಮ್ಮ ಮಕ್ಕಳನ್ನ ಶಾಲೆ ಕರ್ಕೊಂಡು ಹೋಗ್ತೇನೆ. ನಾನು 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 ಅಂತ ಹೇಳುವಾಗೆಲ್ಲ ಇಲ್ಲೇ ಕೈ ಹೋಗುತ್ತೆ. ಯಾಕೆ ಅಂದ್ರೆ ನಾವು ಇಲ್ಲಿದ್ದೇವೆ ಆ ಕಾರಣದಿಂದಾಗಿ. ಎಷ್ಟು ವಿಷಯ ನೋಡಿದ, ಆಳವಾದಂತಹ ವಿಷಯ ಎಲ್ಲವೂ ಕೂಡ. ಮತ್ತೆ ಪ್ರಶ್ನೆ ಬರುತ್ತೆ, ಕಾಲಿಗೆ ಮುಳ್ಳು ಚುಚ್ಚಿದ್ರೆ ಯಾಕೆ ನೋವಾಗತ್ತೆ? ಹಾಗಾದ್ರೆ ನಾವ್ ಇಲ್ಲಿರೋದಲ್ವಾ, ಇಲ್ಲಿ ಏನಾದ್ರು ತೊಂದರೆ ಆದ್ರೆ ಮಾತ್ರ ನೋವಾಗಬೇಕು. ಕಾಲಿಗೆ ಮುಳ್ಳು ಚುಚ್ಚಿದ್ರೆ ಯಾಕೆ ನೋವಾಗ್ಬೇಕು ಅಂತಂದ್ರೆ ಈ ಶರೀರದಲ್ಲೆಲ್ಲ ವ್ಯಾಪಿಸಿದೆ. ಸೂರ್ಯ ಇಲ್ಲಿದ್ದಾನೆ, ಎಲ್ಲೋ ಮೇಲೆ ಇದ್ದಾನೆ, ಬೆಳಗ್ಗೆ ಯಾಕೆ ಇಲ್ಲಿ ಬರಬೇಕು? ಸ್ಕೋಪ್, ವ್ಯಾಪ್ತಿ ಅಂತಾರೆ ಅದನ್ನ. ವ್ಯಾಪ್ತಿ ಎಲ್ಲಾ ಕಡೆಗಿದೆ. ರಾತ್ರಿ ವೇಳೆಯಲ್ಲಿ ಬಲ್ಬ್ ಹಾಕಿರ್ತಾರೆ, ಬಲ್ಬ್ ಅಲ್ಲಿರುತ್ತೆ, ವ್ಯಾಪ್ತಿ ಎಲ್ಲಾ ಕಡೆಗಿದೆ ಅಂತ ಹೇಳ್ತಾರೋ ಇಲ್ವೋ? ಜೀವ ಇಲ್ಲೇ ಇರ್ಬೋದು, ಜೀವನ ಸ್ವರೂಪ ಬೆಳಕು ಅಂತಂತಾರೆ, ಅದು ಶರೀರದಲ್ಲೆಲ್ಲ ವ್ಯಾಪಿಸಿದೆ. ಕೈಗೆ ಮೇಷ್ಟ್ರು ಪೆಟ್ಟು ಕೊಟ್ಟಾಗೂ ನೋವಾಗತ್ತೆ, ಕಾಲಿಗೆ ಮುಳ್ಳು ಚುಚ್ಚಿದ್ರು ನೋವಾಗತ್ತೆ. ಎಲ್ಲ ಉತ್ತರಗಳನ್ನ ಶಾಸ್ತ್ರ ಮಾಡಿ ಮಾಡಿದ ನಂತರ ಒಂದಿಷ್ಟು ಪುಡಿ ಗಾತ್ರದಲ್ಲಿ ಮಾತ್ರ ಬಂಗಾರ ಸಿಗ್ತಾ ಇದೆ. ಇವಾಗ ಮನೆಯಲ್ಲೇ ತಯಾರು ಮಾಡ್ತಾ ಇದ್ರು ಬಂಗಾರವನ್ನ. ಅಂತ ಪೂರ್ವಿಕರನ್ನ ನಾವು ಪಡ್ಕೊಂಡಿದ್ವಿ. ಅವ್ರು ವಿದ್ಯೆ ಗೊತ್ತು ಅಂತಂದ್ರೆ ಭೂಮಿಯ ಒಳಗಡೆ ಎಷ್ಟು ನೀರಿದೆ ಅಂತ ಕಂಡುಕೊಳ್ತಾ ಇದ್ದಾರೆ ಇವಾಗಿದ್ದಾರೆ ಜನ. ಕೆಲವರು ಬೇವಿನ ಕಟ್ಟಿಗೆ, ಸ್ವತಃ ನಮ್ಮ ತಾತನವರೇನೆ ಒಂದು ಕಟ್ಟಿಗೆಯನ್ನ ತೆಗೆದುಕೊಳ್ತಾ ಇದ್ರು. ಕಟ್ಟಿಗೆಯನ್ನ ತೆಗೆದುಕೊಂಡು ಉಲ್ಟಾ ಮಾಡಿ ನೋಡ್ತಾ ಇದ್ರು, ಎಲ್ಲಿ ನೀರಿದೆಯೋ ಆ ಭಾಗದಲ್ಲಿ ಅವರನ್ನ ಎಳೆದುಕೊಂಡು ಹೋಗ್ತಾ ಇತ್ತು ಅದು. ಅಲ್ಲೆಲ್ಲ ಅವ್ರು ಯಾರಿಗೂ ವಂಚನೆ ಇಲ್ಲ ನೋಡಿ, ಅವರ ಜೊತೆ ನಶಿಸಿ ಹೋಯಿತು. ಇವಾಗ ನಮಗೆಲ್ಲ ಬೇಜಾರಿದೆ, ಆ ವಿದ್ಯೆನ ನಾವು ಕಲೀಲಿಲ್ಲ ಅನ್ನುವಂತಹ ಬೇಜಾರು. ಕೆಲವರು ಕಾಯನ್ನ ತೆಗೆದುಕೊಂಡು ಹೋಗ್ತಾರೆ, ಇದನ್ನ ನೋಡಿರ್ಬೋದು ನೀವು. ಕೆಲವು ಕಡೆಗೆ ಆ ಕಾಯಿ ನಿಂತ್ಕೊಳ್ಳುತ್ತೆ ಅಂತಿದೆ, ಬೇರೆಯವ್ರ ಪ್ರಯತ್ನ ಪಟ್ಟರೆ ಗೊತ್ತೇ ಆಗೋದಿಲ್ಲ ಅದು, ಅಯ್ಯೋ ಎಲ್ಲಿ ನಿಲ್ತಾ ಇದೆ ಅಂತ ನಾವಂತೀವಿ. ಅದು ಅವರಿಗೆ ಆ ಸಿದ್ಧಿ ಇರತ್ತೆ, ಆ ಸಿದ್ಧಿಯನ್ನ ಪಡೆದುಕೊಳ್ಬೇಕು ನಾವು. ಆ ವಿದ್ಯೆ ಅವರ ಜೊತೆ ನಶಿಸಿ ಹೋಗಬಾರದು ಅನ್ನುವಂತಹ ಒಂದು ಸಂದೇಶವನ್ನ ಲೋಕಕ್ಕೆಲ್ಲ ಕೊಡಬೇಕು ಅಂತ ಕೃಷ್ಣ ಪರಮಾತ್ಮ ಅವತಾರ ಕಾರ್ಯ ಮುಗಿಸುವಂತಹ ಸಮಯದಲ್ಲಿ ಭಾಗವತ ಗ್ರಂಥವನ್ನ ನಿರೂಪಣೆ ಮಾಡಿದ್ದಾನೆ. ಆ ಭಾಗವತ ಗ್ರಂಥವನ್ನ ನಾವು ಇವಾಗ ಶ್ರವಣ ಮಾಡ್ತಾ ಇರೋದು ತುಂಬಾ ತುಂಬಾ ಪ್ರಧಾನ. ನೋಡಿ, ಅವತಾರ ಕಾರ್ಯ ಮುಗಿಸುವಂತಹ ಸಮಯದಲ್ಲಿ ಕೊನೆಯ ಸಮಯದಲ್ಲಿ ಹೇಳ್ತಾ ಇದ್ದಾನೆ ಅಂತಂದ್ರೆ ಎಷ್ಟು ಪ್ರಧಾನ ಅಂತ ಅಂದ್ಕೊಳ್ಬೇಕು. ಮನುಷ್ಯರಲ್ಲಿ ಆ ನಿಯಮ ಇದೆ. ಯಾರೋ ಮನೆಯಲ್ಲಿರುವಂತಹ ಹಿರಿಯ ವ್ಯಕ್ತಿಗಳು ತುಂಬಾ ವೇದನೆ, ತುಂಬಾ ವೇದನೆಯನ್ನು ಅನುಭವಿಸುವಾಗ ದೃಷ್ಟಾಂತ ಕೊಡೋದೇನು ಅಂತಂದ್ರೆ, ತಾಯಿ ಮಗುವಿಗೆ ಪ್ರಸವಿಸುವಂತಹ ಒಂದು ಸಮಯವನ್ನ ಕೊಡ್ತಾರೆ. ತಾಯಿ ಮಗುವನ್ನ ಹಡೆಯುವಂತಹ ಸಮಯದಲ್ಲಿ ತಾಯಿಗೆ ಎಷ್ಟು ವೇದನೆ ಆಗತ್ತೆ ಅದನ್ನ ಉತ್ತರ ಕೊಡ್ತಾರೆ. ಇವಾಗ ಒಂದು ದೇಹ ಎಷ್ಟು ನೋವನ್ನು ತಡೆದುಕೊಳ್ಳಲಿಕ್ಕೆ ಶಕ್ತಿ ಇದೆಯೋ ಅದಕ್ಕಿಂತ 10 ಪಟ್ಟು ಹೆಚ್ಚು ವೇದನೆಯನ್ನ ಪಟ್ಟು ತಾಯಿ ಮಗುವಿಗೆ ಜನ್ಮ ನೀಡ್ತಾಳೆ ಅಂತ ಈ ದೃಷ್ಟಾಂತವನ್ನು ಕೊಡ್ತಾರೆ. ಯಾಕೆಂದ್ರೆ ಅನುಭವ ಪಡೆದಂತಹ ತಾಯಿ ಎದುರುಗಡೆ ಇರ್ತಾಳೆ. ಆದ್ರೆ ಗಮನಿಸಿ, ಶರೀರದಿಂದ ಪ್ರಾಣ ಹೊರಗಡೆ ಹೋಗುವಾಗ ಎಷ್ಟು ನೋವಾಗತ್ತೆ ಅಂತ ಹೇಳಬೇಕು ಅಂದ್ರೆ, ಹಿಂದಿನ ಕ್ಷಣದಲ್ಲಿ ಆ ನೋವು ಅವನಿಗೆ ಆಗಿರೋದಿಲ್ಲ, ಮುಂದಿನ ಕ್ಷಣದಲ್ಲಿ ಹೇಳಬೇಕು ಅಂದ್ರೆ ಅವನೇ ಇರೋದಿಲ್ಲ, ಮತ್ತೆ ಎಷ್ಟು ವೇದನೆ ಆಗತ್ತೆ. ಪುರಾಣದಲ್ಲಿ ದಾಖಲೆ ಮಾಡ್ತಾರೆ ಇದನ್ನೆಲ್ಲ. ಶತವೃಶ್ಚಿಕದಷ್ಟಸ್ಯ ಯಾ ಪೀಡಾ ಸಾ ಜಾಯತೆ ತದಾ. 100 ಚೇಳು ಒಟ್ಟಿಗೆ ಕಡಿದ್ರೆ ಎಷ್ಟು ನೋವಾಗತ್ತೋ ಅಷ್ಟು ನೋವು ಆ ಸಮಯದಲ್ಲಿ ಆಗತ್ತೆ ಅಂತಂದಿದ್ದಾರೆ. 100 ಚೇಳು. ಈಗ 100 ಅನ್ನೋದೇನಿದೆ, 10, 100, 1000 ಎಲ್ಲಾ ಶಬ್ದಗಳು ಕೂಡ ತುಂಬಾ ಅನ್ನೋ ಅರ್ಥದಲ್ಲಿ ಬಳಸ್ತೇವೆ ನಾವು, ತುಂಬಾ ಅನ್ನೋ ಅರ್ಥದಲ್ಲಿ. ಉದಾಹರಣೆಗೆ ಹೇಳ್ತೇನೆ ನಾನು, ಒಂದು ಕಡೆಗೆ ಪುರಾಣ ಆಗ್ತಾ ಇತ್ತು, ಉಪನ್ಯಾಸ ಆಗ್ತಾ ಇತ್ತು, ಎಷ್ಟು ಜನ ಸೇರಿದ್ರು? ಹತ್ತಾರು ಜನ ಸೇರಿದ್ರು ಅಂತಾರೆ. ಹತ್ತಾರು ಜನ ಅಂದ್ರೆ 10 ಮೇಲೆ 6, 16 ಜನ ಸೇರಿದ್ರು ಅಂತ ಹಾಗರ್ಥನ? ತುಂಬಾ ಜನ ಸೇರಿದ್ರು ಅನ್ನೋ ಅರ್ಥದಲ್ಲಿ ಬಳಸ್ತೇವೋ ಇಲ್ವೋ? ಇಲ್ಲ, ರಥೋತ್ಸವ ಆಗ್ತಾ ಇತ್ತು ಅಥವಾ ದೇವಿ ಭಜನಾ ಕಾರ್ಯಕ್ರಮ ನಡೀತಾ ಇತ್ತು, ಎಷ್ಟು ಜನ ಸೇರಿದ್ರು? ನೂರಾರು ಜನ ಸೇರಿದ್ರು ಅಂತಂತ. ನೂರಾರು ಜನ ಸೇರಿದ್ರು. ನೂರಾರು ಅಂದ್ರೆ 100 ಮೇಲೆ 6, 106, ಹಾಗರ್ಥನ? ತುಂಬಾ ಜನ ಸೇರಿದ್ರು ಅಂತ ಹೇಳ್ತಾರೋ ಇಲ್ವೋ? ಅಥವಾ ಇನ್ನೊಂದು ಉದಾಹರಣೆ, ಒಂದು ವಿಶೇಷವಾದಂತಹ ಉತ್ಸವದಲ್ಲಿ ಊಟಕ್ಕೆ ಎಷ್ಟು ಜನ ಸೇರಿದ್ರು? ಸಾವಿರಾರು ಜನ ಸೇರಿದ್ರು ಅಂತಂತಾರೆ. 1000 ಮೇಲೆ 6 ಅಂತ ಹಾಗರ್ಥನ? ತುಂಬಾ ಜನ ಸೇರಿದ್ರು ಅಂತ ಅರ್ಥದಲ್ಲಿ ಬಳಸ್ತೇವೋ ಇಲ್ವೋ? ಹಾಗೆ ಹೇಳ್ಬೇಕು. ಮತ್ತೆ ಉಪನ್ಯಾಸಕ್ಕೆ ಹತ್ತಾರು ಜನ, ಭಜನಾ ರಥೋತ್ಸವಗಳಿಗೆಲ್ಲ ನೂರಾರು ಜನ, ಊಟಕ್ಕೆ ಮಾತ್ರ ಸಾವಿರಾರು ಜನ ಅಷ್ಟೇನೆ. ಅದಕ್ಕೆ ಈ ದೃಷ್ಟಾಂತವನ್ನೇ ಹೇಳಿದ್ದೆ ನಾನು. ಹೀಗೆ ತುಂಬಾ ಅನ್ನೋ ಅರ್ಥದಲ್ಲಿ ಬಳಸ್ತೇವೋ ಇಲ್ವೋ ನಾವು? ಸಂಸ್ಕೃತದ ಶಬ್ದ ಅದು. ದಶ, ಶತ, ಸಹಸ್ರ ಅನ್ನುವಂಥ ಶಬ್ದ ಇದೆ, ತುಂಬಾ ಅನ್ನೋ ಅರ್ಥದಲ್ಲಿ ಬಳಸ್ತಾರೆ. ತುಂಬಾ ಪಾಪ ಮಾಡಿದ್ರೆ 100 ಅಲ್ಲ, 1000 ಕೋಟಿ ಚೇಳು ಒಟ್ಟಿಗೆ ಕಡಿದಷ್ಟು ವೇದನೆ ಆಗುತ್ತೆ, ಅಷ್ಟು ವೇದನೆ ಆಗತ್ತೆ ಅಂತ ಭಾರಿ ಹಿಂಸೆಯನ್ನ ಪಟ್ಟೇನೆ ಶರೀರದಿಂದ ಹೊರಗಡೆ ಬರ್ತಾನೆ ಜೀವಿ ಅಂತ ಹೇಳಿದ್ದಾರೆ ಭಾಗವತಾದಿ ಪುರಾಣಗಳಲ್ಲಿ. ಹೀಗೆ ಕೃಷ್ಣ ಪರಮಾತ್ಮ ಅಂತೂ ತಾನು ಅವತಾರ ಕಾರ್ಯ ಮುಗಿಸುವಂತಹ ಸಮಯದಲ್ಲಿ ತನ್ನ ಎಲ್ಲ ಜ್ಞಾನವನ್ನ ನಮಗೆ ಧಾರೆ ಎರೆದು ಕೊಟ್ಟು ಹೋಗ್ತಾನೆ, ಧಾರೆ ಎರೆದು ಕೊಟ್ಟು ಹೋಗ್ತಾನೆ. ಇದರ ಉದ್ದೇಶ ಏನು ಅಂದ್ರೆ ನಮಗೆಲ್ಲ ಒಂದು ಸಂದೇಶ. ನಿಮ್ಮ ಹತ್ರ ಒಂದು ಅಪೂರ್ವವಾದ ವಿದ್ಯೆ ಇತ್ತು ಅಂತಂದ್ರೆ ಅದನ್ನ ನೀವು 4 ಜನರಿಗೆ ಹಂಚಿ ಹೋಗಿ ಅಂತ ಸಂದೇಶ. ಪಾಶಧರಂ ದಿವ್ಯಾರ್ಭಕಾಕೃತಿಂ ಶಿಖಾಬಂಧತ್ರಯೋಪೇತಂ ಭೈಷ್ಮಿ ಮಧ್ವಾಕರಾರ್ಚಿತಂ. ವಿಶೇಷವಾದಂತಹ ಪರ್ವಕಾಲದಲ್ಲಿ ನಾವೆಲ್ಲ ಸಮಾಜದವರು ವಿಶೇಷವಾಗಿ ದೇವಸ್ಥಾನದಲ್ಲಿ ಸೇರಿದ್ದೇವೆ. ಹಿರೇಜಂತಕಲ್ಲಲ್ಲಿರ್ತಕ್ಕಂತಹ ಕನ್ನಿಕಾ ಪರಮೇಶ್ವರಿ ದೇವಾಲಯದಲ್ಲಿ ಪ್ರತಿ ವರ್ಷವೂ ಕೂಡ ಅಮ್ಮನಿಗೆ ಇಷ್ಟವಾಗುವಂತಹ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ರು. ಈ ಬಾರಿ ಇನ್ನೂ ವಿಶೇಷವಾಗಿ ಅಮ್ಮನಿಗೆ ಅತ್ಯಂತ ಪ್ರೀತಿಕರವಾಗಿರುವಂತಹ ಶಾಸ್ತ್ರದ ಶ್ರವಣ, ಗ್ರಂಥದ ಶ್ರವಣವನ್ನು ಮಾಡಲಿಕ್ಕೆ ಅಂತ ನಾವೆಲ್ಲರೂ ಕೂಡ ಸಂಕಲ್ಪವನ್ನು ಮಾಡಿದ್ದೇವೆ. ಅದು ಯಾವ ಗ್ರಂಥ ಅಂತಂದ್ರೆ ಭಾಗವತ ಗ್ರಂಥ ಅಂತ. ಒಮ್ಮೆ ನಾರದರು ದೇವರ ಬಳಿ ಬಂದು ಕೇಳ್ತಾರೆ, ನೀನು ಅಥವಾ ನಿನ್ನ ಪರಿವಾರದವರು, ಅಮ್ಮ ಇವರೆಲ್ಲ ಎಲ್ಲಿ ಇರ್ತಾರೆ ಅಂತ ಕೇಳಿದಾಗ ದೇವರು ಹೇಳುವಂತಹ ಒಂದು ಮಾತು, ಮದ್ಭಕ್ತಾಹ ಯತ್ರ ಗಾಯಂತಿ ತತ್ರ ತಿಷ್ಠಾಮಿ ನಾರದ ಅಂತಂತಾನೆ. ನಾನು ನನ್ನ ಪರಿವಾರದವ್ರು ಎಲ್ಲಿರ್ತೀವಿ ಅಂದರೆ ನನ್ನನ್ನು ಎಲ್ಲಿ ಜನ ಭಜಿಸ್ತಾ ಇರ್ತಾರೋ, ನನ್ನ ವಿಷಯವನ್ನು ಎಲ್ಲಿ ಶ್ರವಣ ಮಾಡ್ತಾ ಇರ್ತಾರೋ ಅಲ್ಲಿ ನಾನು ಸೇರಿರ್ತೇನೆ ಅಂತ ಹೇಳಿದ್ದಾನೆ. ಹಾಗಾಗಿ ಕೃಷ್ಣ ಪರಮಾತ್ಮನ ಸಂದೇಶದಂತೆ ಅಮ್ಮನ ವಿಶೇಷವಾದ ಸನ್ನಿಧಾನ ಇದು. ಇಲ್ಲಿ ನಾವೆಲ್ಲ ಸೇರಿಕೊಂಡು ದೊಡ್ಡ ಜಾತ್ರೆಯಂತೆ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ಇದರಿಂದ ವಿಶೇಷವಾಗಿ ಅಮ್ಮ ಪ್ರೀತಿಯಾಗಿ ನಮ್ಮೆಲ್ಲರೂ ಕೂಡ ಆಶೀರ್ವಾದ ಮಾಡಲಿ ಅಂತ ನಾವು ಕೇಳಿಕೊಳ್ತಾ ಇದ್ದೇವೆ.
ನವರಾತ್ರಿ ಈ ದಿನ ನವರಾತ್ರಿಯ ಮೂರನೆಯ ದಿನದ ತಾಯಿಯ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಬೆಳಗ್ಗೆ ತಾಯಿಗೆ ಪಂಚಾಮೃತ ಅಭಿಷೇಕ, ತದನಂತರ ಅಷ್ಟೋತ್ತರದಿಂದ ಕುಂಕುಮಾರ್ಚನೆ ಹಾಗೂ ನಮ್ಮ ಮಹಿಳಾ ಮಂಡಳಿಯಿಂದ ದೇವಸ್ಥಾನದಲ್ಲಿ ಕುಂಕುಮಾರ್ಚನೆ. ಪ್ರತಿ ವರ್ಷ ನಾವು ಸಂಗೀತ ಕಾರ್ಯಕ್ರಮ, ಭರತನಾಟ್ಯ ಇಂಥವೆಲ್ಲ ಕಾರ್ಯಕ್ರಮ ಹಮ್ಮಿಕೊಂತಿದ್ವಿ. ಈ ಸಾರಿ ವಿಶೇಷವಾಗಿ ನಮ್ಮ ಗುರುಗಳಾದಂಥ ವಿದ್ವಾನ್ ಶ್ರೀ ವಾಗೀಶ್ ಆಚಾರ್ ಗೋರೆಬಾಳಿ ಇವರಿಂದ ಭಾಗವತ ಆ ತಾಯಿಯ ಅನುಗ್ರಹದಿಂದ ಹೇಳಿಸ್ಬೇಕೆಂಬ ಅನುಗ್ರಹದಿಂದ ನಾವು ಈ ಸರಿ ಆ ಕಾರ್ಯಕ್ರಮ ಹಮ್ಮಿಕೊಂಡಿವಿ. ಇದೇ ರೀತಿಯಾಗಿ ಮಹಿಳಾ ಮಂಡಳಿಯವರಾಗಲಿ, ನಮ್ಮ ಸಮಾಜದವರು, ಯುವಜನ ಸಂಘ ಪ್ರತಿಯೊಬ್ಬರು ಬಂದು ಆ ಭಗವಂತನ ಕೃಪೆಗೆ ಪಾತ್ರ ಆಗಬೇಕಾಗಿ ವಿನಂತಿ. ಅದೇ ವಿಶೇಷವಾಗಿ ನಮ್ಮ ದೇವಸ್ಥಾನದಲ್ಲಿ ಓಪನಿಂಗ್ ಆದಾಗಲಿಂದ ಯುವಜನ ಮಹಾಮಂಡಳಿ ಇತ್ತು, ಅದು ಕುಂಠಿತವಾಗಿತ್ತು. ಈ ಸರಿ ವಿಶೇಷವಾಗಿ ನಮ್ಮ ಆರ್ಯವೈಶ್ಯ ಸಮಾಜದಿಂದ ಯುವಜನ ಹುಡುಗರನ್ನ ಆರಿಸಿ ಅವರು ಈ ಸರಿ ಯಾವ ರೀತಿ ಅಂದರೆ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ತಾವು ಮುಂದಾಗಿ ಮುಂದಾಳತ್ವದಿಂದ ಅವ್ರು ಕಾರ್ಯ ಮಾಡ್ತಾ ಇದ್ದಾರೆ. ಈಗಿನ ಅಧ್ಯಕ್ಷರು ಕೂಡ ಮಂಜುನಾಥ್ ಅಂತಂದು, ಗೌರವ ಅಧ್ಯಕ್ಷರಾಗಿ ದರೋಜಿ ವೆಂಕಟೇಶ್ ಅವರು, ಹೀಗೆ ಹಲವಾರು 21 ಮಂದಿ ಆರಿಸಿದ್ದಾರೆ. ಅದು ವಿಶೇಷವಾಗಿದೆ ಈ ಸರಿ. ಹರೇ ಶ್ರೀನಿವಾಸ.
ಆ ತಾಯಿ ಆಶೀರ್ವಾದದಿಂದ ಈ ಎಲ್ಲ ಕಾರ್ಯಕ್ರಮಗಳಾಗಲಿಕ್ಕೆ ಆ ತಾಯಿ ಆಶೀರ್ವಾದ. ಆಮೇಲೆ ಮಹಿಳಾ ಮಂಡಳಿ ಒಂದು ಆ್ಯಕ್ಟಿವಿಟಿ ಆಗಿ ಈಗ ಯುವಜನ ಸಂಘನ ಆಗ್ತಾ ಇದೆ. ಆ ಒಂದು ಸಂಘದಿಂದ ಎಲ್ಲ ಕಾರ್ಯಕ್ರಮಗಳು ಆಗ್ತಾ ಇದ್ದಾವೆ. ಈ ಮಹಿಳಾ ಮಂಡಲದ ಒಂದು ಪವರೇ ಈ ಒಂದು ಶಕ್ತಿ ಅಂತ ಹೇಳಕ್ಕೆ.
ನಾವು ವಿಶೇಷವಾಗಿ ಹಲವಾರು ವಿಧವಾದ ಅರ್ಚನೆಗಳನ್ನು ದೇವಿಗೆ ಮಾಡ್ತಾ ಇದ್ದಿದ್ದೇವೆ. ಈ ವರ್ಷ ಕುಂಕುಮಾರ್ಚನೆ ಮತ್ತು ಮಣೆದೀಪದ ಅರ್ಚನೆ, ವಾಸವಿ ಚಾಲೀಸದ ಅರ್ಚನೆ ಮಾಡಿ ಪ್ರತಿದಿನನೂ ಕುಂಕುಮಾರ್ಚನೆ ಸಹಿತ ಇಂದು ಭಾಗವತ ಪಾರಾಯಣದ ಪ್ರವಚನವನ್ನು ಇಟ್ಟುಕೊಂಡಿದ್ದೇವೆ. ವಿಶೇಷವಾಗಿ ಈ ಎಲ್ಲ ಕಾರ್ಯವನ್ನು ಆರ್ಯವೈಶ್ಯ ಸಮಾಜ ಯುವಜನ ಸಂಘ ಮತ್ತು ಮಹಿಳಾ ಸಂಘದ ವತಿಯಿಂದ ನೆರವೇರಿಸಲಾಗುತ್ತದೆ.